ಪೈನಾಪಲ್ಲು, ಸೌತೆಕಾಯಿ, ಬೇಯಿಸಿರೋ ಕಡಲೆಕಾಯಿ, ಚುರುಮುರಿ ಬೇಲ್ ಸೆಂಟರು. ಎಷ್ಟೋ ಒಂಥರ ಬೇಲ್ ಹಾಕ್ತಾರಂತೆ ಇವರು. ಇದೆಲ್ಲ ಕಡಲೆಕಾಯಿ, ಕಡಲೆಕಾಯಿ ಪರಿಷೆನೇ ಅಲ್ವಾ ಫೇಮಸ್ಸು. ಇದು ಅಪ್ಪಡೇನೆ ತೀసిండాను, ಅಪ್ಪಡೇನೆ ತೀసిండాను. ಇದು BMS ತಾಂತ್ರಿಕ ಮಹಾವಿದ್ಯಾಲಯ, BMS engineering college. ಅಕ್ಕಡೆ ತೀಸ್ತಿ BMS ಕಾನೂನು ಮಹಾವಿದ್ಯಾಲಯ,
ಇದು ಬೇರೆ.
ಇದೇ ಇಂಜಿನಿಯರಿಂಗ್ ಕಾಲೇಜು. ಬಜ್ಜಿ ಏಮನ ತಿಂತಾರ ವದ್ದ. ಇದೆಲ್ಲ ಕಬ್ಬಣದ ಸಾಮಾನಿದೆ ನೋಡಿ. ಇದು ತೆಂಗಿನಕಾಯಿ ಸುಲಿಯೋ ಯಂತ್ರ. ಈ ಬಾಂಡ್ಲಿ ಎಷ್ಟಮ್ಮ? ಹ್ಯಾಂಡ್ಲಿರೋದು 550, 200 ರೂಪಾಯಿ ಬರುತ್ತೆ.
ಬೇಡ ಬೇಡ, ಬಾರ ಬಾರ, చాలా జాస్తిరా. నువ్వు ఇట్లా తావు వ్యాపారం.
ఇట్లా తవే తీసుకోవాలా, ఇట్లా తవే తక్కువ, ಬೇರೆ ఎక్కడ తక్కువ ఉండేలే మీకు. ನೋಡಿ, ಐಸ್ ಆ್ಯಪಲ್ ಎಲ್ಲ ಇದೆ. ಐಸ್ ಆ್ಯಪಲ್ಲು, ಆ ಕಡೆ ಸ್ಟಾರ್ ಫ್ರೂಟು. ಇದೆಲ್ಲ ಕಬ್ಬಣದ್ದು ಮತ್ತೆ ಇದ್ರ ಐಟಮ್ಮು, ಅದೇ ತಾಂಡ್ವಾಳ ಅಂತಾರಲ್ವ, ಅದ್ರ ಐಟಮ್ಮು.
ಕೊಡ್ತೀರಾ? ಹೇಳಿ ಸ್ವಾಮಿ, ಎಷ್ಟು ಕೊಡ್ತಾರ ದೊಡ್ಡದಕ್ಕೆ?
ಇದು ಕಜ್ಜಾಯ ಪ್ರೆಸ್ಸು, ಮುದ್ದೆದು, ಕುಟ್ಟಾಣಿಗಳು,
300 ಕೊಡಿ, 300. ಹೇಳಿ ಸ್ವಾಮಿ, 280 ಕೊಡಿ ಅಲ್ಲಿ.
ಬೀಸೋ ಕಲ್ಲು, ರುಬ್ಬೋ ಕಲ್ಲು, ಇಳಿಗೆ ಮಣೆಗಳು ಎಷ್ಟಿದಾವೆ ನೋಡಿ, ಎಷ್ಟು. ಇದು ಶಾವಿಗೆ ಮಣೆ.
ಇದೆಷ್ಟು ಇದು?
200 ರೂಪಾಯಿ ಬೇಲೆ, 200 ರೂಪಾಯಿ ಅಂತೇಳಿ ಹೊಸದು.
ಇದೆಷ್ಟಮ್ಮ?
ಎರಡು ಕೇಳ್ತಾವ್ರೆ ಬೇಲೆನಂತೆ.
500.
ఏమిటిది?
ముద్ద ముద్ద చేసేది. ముద్ద తట్ల చేస్తాం కదా, దాని బదులు దీంట్లో చేస్తాం.
ఎంత పెట్టలేదు.
ఆహా, వాడు వాళ్ళ దగ్గర వ్యాపారంలోనే జోరుగా ఉండదు. ಓಲೆ ಜುಮ್ಕಿಗಳು, ಪರಡಾಲು. ಎಷ್ಟಪ್ಪ ಒಂದು? 80.
ಬಾರಲ್ಲಮ್ಮ.
ತಾಟ್ನುಂಗಿದೆ, ತಾಟ್ನುಂಗು, ಮುಸ್ಕಿನ ಜೋಳ, ಕಡಲೆಕಾಯಿ, ಉದ್ದಕ್ಕೂ ಕಡಲೆಕಾಯಿ ಇಟ್ಟಿದ್ದಾರೆ. ಇದು ಶ್ರೀ ಗೋವರ್ಧನ ಕ್ಷೇತ್ರ ಅಂತ. ಒಳಗಡೆ ಕೃಷ್ಣನ್ ದೇವಸ್ಥಾನ, ಪುತ್ತಿಗೆ ವಿದ್ಯಾಪೀಠ, ಲೌಕಿಕ ವೈದಿಕ ವಿದ್ಯಾಕೇಂದ್ರ. ಇದು ಬಸವಣ್ಣನ ದೇವಸ್ಥಾನದ ಹಿಂದ್ಗಡೆ ಬರುತ್ತೆ. ಶ್ರೀ ಗೋವರ್ಧನ ಕ್ಷೇತ್ರಂ, ಉಡುಪಿ, ಶ್ರೀ ಪುತ್ತಿಗೆ ಮಠ ವಿದ್ಯಾಕೇಂದ್ರ. ತಗೊಂತೀರಾ?
తెలీదు.
ಹ್ಞೂ.
పద.